ರಾಷ್ಟ್ರದ ಪ್ರಭಾವಿ ಪಕ್ಷವಾಗಿರುವ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯ ಯುವ ಘಟಕ ಪದಾಧಿಕಾರಿಗಳ ಆಯ್ಕೆ ಚುನಾವಣೆ ನಡೀತಾ ಇದ್ದು, ಚುನಾವಣೆಯಲ್ಲಿ ಸರ್ವರು ಪಾರದರ್ಶಕತೆ ಪಾಲಿಸಬೇಕು ಅಂತ ಹೊಸಳ್ಳಿ ಯುವ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳಾದ ಹೊಸಳ್ಳಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಮುಖಂಡ ಎ ಚಿತ್ರೇಶ್ ಪಕ್ಷದ ಕಾರ್ಯಕರ್ತರಲ್ಲಿ ಹಾಗೂ ಪಕ್ಷದ ಹಿರಿಯ ಮುಖಂಡರಲ್ಲಿ ಕೋರಿದ್ದಾರೆ. ಅವರು ಸೆಪ್ಟೆಂಬರ್ ಹದಿನಾಲ್ಕರಂದು ಪತ್ರಿಕಾಗೋಷ್ಠಿ ನಡೆಸಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಯುವಕರಿಗೆ ಒತ್ತು ನೀಡ್ತಾ ಇದೆ. ಯುವ ಕಾಂಗ್ರೆಸ್ ಚುನಾವಣಾ ಸಂದರ್ಭದಲ್ಲಿ ಪಕ್ಷಕ್ಕೆ ದುಡಿಯುವ ಯುವಕರಿಗೆ ಆದ್ಯತೆಯನ್ನ ನೀಡಬೇಕಾಗಿದೆ ಅಂತ ಹೇಳಿದರು. ಇನ್ನು ಪ್ರಭಾವಿಗಳ ಹಸ್ತಕ್ಷೇಪ, ಮಣೆ ಹಾಕುವ ವಾತಾವರಣ ಸೃಷ್ಟಿಯಾಗುವ ಸೂಚನೆಗಳು ಕಂಡು ಬರ್ತಾ ಇದೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದರು. ಪಕ್ಷದ ವರಿಷ್ಠರು ಪಾರದರ್ಶಕತೆ ಕಾಪಾಡುವಂತೆ ಪಕ್ಷದ ಕಾರ್ಯಕರ್ತರಿಗೆ ಸಂದೇಶ ನೀಡಿದ್ದಾರೆ ಹಾಗೂ ಸ್ಥಳೀಯ ಮುಖಂಡರಿಗೆ ಸೂಚಿಸಿ ಆದೇಶಿಸಿದ್ದಾರೆ ಎಂದರು. ಕಾಂಗ್ರೆಸ್ ಯುವ ಘಟಕದ ಚುನಾವಣೆಯಲ್ಲಿ ಕಾರ್ಯಕರ್ತರು ಆಮಿಷ ಪ್ರಭಾವಗಳ ಒತ್ತಡಕ್ಕೆ ಮಣಿಯಬಾರದು. ಪಕ್ಷಕ್ಕಾಗಿ ನಿಯತ್ತಾಗಿ ದುಡಿದ ಪ್ರಾಮಾಣಿಕ ಕಾರ್ಯಕರ್ತನಿಗೆ ಒಲವು ತೋರಿ ನಿಷ್ಠಾವಂತ ಕಾರ್ಯಕರ್ತನಿಗೆ ಚುನಾವಣೆಯಲ್ಲಿ ಚುನಾಯಿಸಿ ಪಕ್ಷವನ್ನು ಬಲಗೊಳಿಸಬೇಕಾಗಿದೆ ಮತ್ತು ಕೆಳಮಟ್ಟದಿಂದ ಸಂಘಟನೆ ಭದ್ರಗೊಳಿಸಲು ಪ್ರತಿಯೊಬ್ಬ ಯುವ ಕಾಂಗ್ರೆಸ್ ಕಾರ್ಯಕರ್ತ ಕಾರಣವಾಗಬೇಕಾಗಿದೆ ಅಂತ ಕಾಂಗ್ರೆಸ್ ಮುಖಂಡರು ಚುನಾವಣೆ ಸಂದರ್ಭದಲ್ಲಿ ಕಟ್ಟಾಳನ್ನ ಬೆಂಬಲಿಸಿ ಪಕ್ಷಕ್ಕೆ ನಿಷ್ಠೆ ತೋರಬೇಕು ಅಂತ ಎ ಚಿತ್ರೇಶ್ ಅವರು ಕೋರಿದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಉಕ್ಕಡದ ಮಂಜುನಾಥ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ಅವರು ಅವ್ರ ಕಡೆಯಿಂದ ಹೊಸಪೇಟೆ ಯಾರೋ ಬಂದಿದ್ರಂತೆ, ಅವ್ರು ಇನ್ನೂರ್ಗೊಂದು ನೋಟ್ ಕೊಡ್ತಾರಂತೆ, ಇನ್ನೂರು ರೂಪಾಯಿ ಕೊಡ್ತಾರೆ, ಮುನ್ನೂರು ಕೊಡ್ತಾರೆ, ನೀವೇನು ಕೊಡ್ತೀರಾ ಅಂದ್ರೆ ಪಕ್ಷಕ್ಕೆ ಬೆಲೆನೇ ಇಲ್ಲ ಸರ್. ಇದಕ್ಕೆ ದುಡ್ಡಿದ್ರೆ ಮಾತ್ರ ರಾಜಕೀಯನಾ?
ಇದು ನೀವು ಹೈಕಮಾಂಡಿಗೆ ದೂರು ಕೊಟ್ಟಿರಾ ಈ ಬಗ್ಗೆ?
ಅಲ್ಲ, ಕೊಟ್ಟಿದ್ದೀವಿ ಸರ್. ಅಲ್ಲೇ ಶ್ರೀನಿವಾಸ್ ಸರ್ಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ, ಆಗಲೇ ಶ್ರೀನಿವಾಸ ಸರ್ಗೂ ಹೇಳಿದ್ದೀವಿ, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಅವ್ರು ಯಾರು? ಶ್ರೀನಿವಾಸ್ ಯಾರು?
ರಾಷ್ಟ್ರ ಸ್ಟೇಟ್ ಪ್ರೆಸಿಡೆಂಟು, ಹಾಂ ನ್ಯಾಷನಲ್, ಹಾಂ sir,
ಹಾಂ, ಯೂತ್ ಕಾಂಗ್ರೆಸ್ ನ್ಯಾಷನಲ್ ರಾಷ್ಟ್ರೀಯ ಅಧ್ಯಕ್ಷ. ಎಂಥ ಶ್ರೀನಿವಾಸ್ ಅವರು?
B V Srinivas B V Srinivas
B V Srinivas.
ಅದು ಎಮ್ ಎಲ್ ಎಗಳು ಇನ್ವಾಲ್ವ್ ಆಗಬಾರ್ದು ಅಂತ ನಿಮ್ಮ ಹತ್ರ ಗೈಡ್ಲೈನ್ಸ್ ಇರುತ್ತಲ್ಲ, ಅದ್ರದ್ದು ಕಾಪಿ ನಿಮ್ಮ ಹತ್ರ ಇದೆಯಾ?
ಕಾಪಿ ಕೊಡ್ತೀವಿ ಸರ್ ಬೇಕಾದರೆ. ಅದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಜಿಲ್ಲಾಧ್ಯಕ್ಷ ಕೊಟ್ಟಿರೋದು, ಆ ಸ್ಟೇಟ್ಮೆಂಟ್ ನಾವು ಕೊಡ್ತೀವಿ ಸರ್ ಬೇಕಾದರೆ. ಯಾರು ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿ ಸರ್ ಅವರು. ನಮಗೆ ಉಸ್ತುವಾರಿ ಸಮೇತನೂ ಹೇಳೋಗಿದ್ದಾರೆ, ಪಂಡಿತ್ ಸಿಂಗ್ ಅಂತೇಳಿ ಅವರು ಬಂದಿದ್ರು ನಮ್ಮ ವಿಜಯನಗರ ಡಿಸ್ಟಿಕ್ಕಿಗೆ.
ಹ್ಞೂ ಹ್ಞೂ
ಯಾರು ಇನ್ ಎಮ್ ಎಲ್ ಎಲ್ಲ ಇನ್ವಾಲ್ವ್ ಆಗಂಗಿಲ್ಲ, ನೀವು ಪಕ್ಷದ ಕಾರ್ಯಕರ್ತರು ಏನು ಕೆಲಸ ಮಾಡ್ತೀರೋ, ಎಷ್ಟು ವರ್ಷ ಇಷ್ಟು ವರ್ಷ ಏನು ದುಡಿದಿರಲ್ಲ, ನಿಮಗೆ ಅವ್ರ ಪಕ್ಷದ ಕಾರ್ಯಕರ್ತರು ನಿಮ್ಗೆ ವೋಟ್ ಮಾಡಿ ನಿಮಗೆ ಗೆಲ್ಸ್ಕೊಂಬರ್ರಿ, ಎಮ್ ಎಲ್ ಎಲ್ಲ ಇನ್ವಾಲ್ವ್ ಆಗಂಗಿಲ್ಲ. ನಮಗೆ ಕೆಲವೊಬ್ಬರೆಲ್ಲ ಎಮ್ ಎಲ್ ಎಲ್ಲ ಫೋನ್ ಮಾಡಿದ್ರು ಸರ್ ನಮಗೆ, ಒಂದಿಬ್ಬರು ಒಂದು M L P A phone ಮಾಡಿದರು, ಯಾರು ಮಾಡಿದರು ನನಗೆ. ಅವ್ರು ಹೇಳಕ್ಕೆ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ಸರ್ ನಾನು ಇವಾಗ. ಅವರೆಲ್ಲ ದುಡ್ಡಿನ ಅಂಶ ಒಡ್ಡಿದ್ರು ನನಗೂ, ನೀನು ಸೈಲೆಂಟ್ ಆಗಿಬಿಡು, ನೀನು ದುಡ್ಡು ಕೊಡ್ತೀನಿ, ಇಲ್ಲ ನೀನೇ ಒಂದು ಸಾವಿರ ಎರಡು ಸಾವಿರ ವೋಟ್ ಮಾಡಿಸು, ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೆ ನಾನು ಒಪ್ಪಿಲ್ಲ.
ಎಲ್ಲಿ ಈ ಕ್ಷೇತ್ರದವರ ಬೇರೆ
ಹಾಂ, ಇದೇ ಕ್ಷೇತ್ರದವರೇ ಸರ್, ಇದೇ ಕ್ಷೇತ್ರದವರು, ಬೇರೆ ಕ್ಷೇತ್ರದವರು ಮಾಡಿದ್ದಾರೆ M L A.
M L A P A?
ಹಾಂ, M L A P A ಮಾಡಿದ್ದಾರೆ, ಬೇರೆ ಕ್ಷೇತ್ರದವರು ಮಾಡಿದ್ದಾರೆ ಸರ್ ಅವರು.
ನಾನು ಎಂಟು ವರ್ಷ ಸರ್ ಪಕ್ಷದಾಗ ನಿಯತ್ತಾಗಿ ದುಡ್ಕೊಂಡ್ ಬಂದಿದ್ದೀನಿ. ಈ ದುಡ್ಡಿಗೆಲ್ಲ ಆಮಿಷ ಉಟ್ಕೊಂಡು ನಾನು ಬರಲ್ಲ ಅಂತ ಹೇಳಿದೆ. ಇಲ್ಲ, ನಾನು ದುಡ್ಡಿನ ಬೇಡ ಬೇಡ ನನಗೆ, ನಾನು ಪಕ್ಷ ನನ್ನ ನಿಯತ್ತೈತಾ ನಾನು ಮಾಡ್ತೀನಿ, ಪಕ್ಷಕ್ಕೆ ನನಗೆ ಬೆಲೆ ಕೊಟ್ಟಿದ್ದಾರ ಪಕ್ಷದಾಗೆ ಕಾರ್ಯಕರ್ತ ನನಗೆ ವೋಟ್ ಮಾಡಲಿ, ಎಷ್ಟು ವೋಟ್ ಆಗುತ್ತೋ ಅಷ್ಟು ಮಾಡೋಣ, ನಾನು ಸೋಲ್ಲಿ ಗೆಲ್ಲಿ ನಾನು ಕಂಟೆಸ್ಟ್ ಮಾಡೇ ಮಾಡ್ತೀನಿ ಅಂತೇಳಿ. ಯಾರ ಹತ್ರ ನಾನು ದುಡ್ಡು ಇಸ್ಕೊಂಡಿಲ್ಲ. ಆದರೂ ಬೇರೆ ಕಡೆಯಿಂದ ಬೇರೆ ತಾಲೂಕಿಂದ ಬಂದು ದುಡ್ಡು ಕೊಟ್ಟು ವೋಟಿಂಗ್ ಮಾಡಿಸ್ತಾರೆ. ನಮ್ಮ ತಾಲೂಕಿನವ್ರು ಬರಲಿ ಸರ್, ಏನು ತೊಂದರೆ ಇಲ್ಲ. ನಮ್ಮ ಕೂಡ್ಲಿಗಿ ತಾಲೂಕಿನವ್ರು ಬರಲಿ, ಕೂಡ್ಲಿಗಿ ಬ್ಲಾಕ್ನವ್ರು ಬರಲಿ, ಹೊಸಳ್ಳಿ ಬ್ಲಾಕ್ನವ್ರು ಬರಲಿ. ಹರಪನಹಳ್ಳಿಯವ್ರು ಯಾಕೆ ಬರ್ಬೇಕು ಸರ್ ಇಲ್ಲಿಗೆ? ಅಗ್ರಿಬೊಮ್ಮನಹಳ್ಳಿಯವ್ರು ಯಾಕೆ ಬರ್ಬೇಕು? ಹೊಸಪೇಟೆಯವ್ರು ಯಾಕೆ ಬರ್ಬೇಕು ಸರ್?
ಅಲ್ಲ, ಅವ್ರಿಗೆ ವೋಟಿಂಗ್
ಅಲ್ಲ, ಅವ್ರು ಜಿಲ್ಲಾ ಕಂಟೆಸ್ಟ್
ಜಿಲ್ಲೆಯವ್ರು
ಪವರ್ ಐತಲ್ಲ.
ಮಾಡಿರ್ತಾರಲ್ಲಪ್ಪ, ಜಿಲ್ಲಾ ಕಂಟೆಸ್ಟ್ ಮಾಡಿರ್ತಾರಲ್ಲ, ಬರ್ತಾರ ಅವ್ರು.
ಹಾಂ ಮಾಡಿರ್ತಾರೆ ಸರ್. ಬೇ ಬೇ ಅವ್ರು ಬಂದು ದುಡ್ಡು ದುಡ್ಡಿನ
ಅಲ್ಲ
ಅಲ್ಲಲ್ಲ, ಈಗ
ಅಂಶ ಮಾಡಬಾರ್ದಲ್ಲ.
ಅಲ್ಲ ಈಗ ಹಂಗಲ್ಲ, ನೀವು ನೀವು ಹೇಳೋದು ತಪ್ಪು ಹೇಳ್ತೀರಿ.
ಹಾಂ ಹಾಂ ಹೌದು
ಈಗ ನೀವು ಸ್ಪರ್ಧೆ ಮಾಡಿರಿ, ಈ ಬೇರೆ ತಾಲೂಕಿನವ್ರು ಯಾಕೆ ವೋಟ್
ಅನ್ನೋದಕ್ಕೆ ನಾನು ನಾವು ಒಂದು ಸ್ವಲ್ಪ ಸ್ಟೇಟ್ ಇದು ಇದು ಡಿಸ್ಟಿಕ್ ಅಧ್ಯಕ್ಷ ಇದಾರಲ್ಲ, ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ದು. ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಮೊನ್ನೆ, ತ್ರೀ ಡೇಸ್ ಆಯಿತು ಮೊನ್ನೆ ಕೊಟ್ಟಿದ್ದಾರೆ, ಈ ಥರ ಆಗುತ್ತೆ ಸರ್ ಅಂತೇಳಿ. ಮತ್ತು ನಮ್ಮ ಯೂತ್ ಕಾಂಗ್ರೆಸ್ಸು ಜಿಲ್ಲಾ ಉಸ್ತುವಾರಿ ಇಲ್ಲಿ ಪಂಜಿತ್ ಸಿಂಗ್ ಅಂತೇಳಿ ಅವ್ರಿಗೊಂದು ಕಂಪ್ಲೇಂಟ್ ಮಾಡಿದ್ರು ಸರ್. ಅವರು ಒಂದು ಹೇಳಿದ್ದಾರೆ, ಅವರು ಸ್ಟೇಟ್ಮೆಂಟ್ ಹೇಳಿದ್ದಾರೆ, ಯಾರು ಎಮ್ ಎಲ್ ಎರ್ ಎಂಟ್ರಿ ಆಗಂಗಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಆಗಲಿ, ಈಗ ಎಮ್ ಎಲ್ ಎರ್ ಎಂಟ್ರಿ ಆಗ ಆಗಬಾರ್ದು ಅಂತ ಹೇಳ್ತಾ ಇದ್ದೀರಿ. ಎಮ್ ಎಲ್ ಎರಿಗೆ ನೀವೇನ ಗಮನಕ್ಕೆ ತಗೊಂಬಂದೀರಾ?
ಇಲ್ಲ, ಗಮನಕ್ಕೆ ತಂದ್ವಿ ಸರ್, ಬೇರೆ ಕಡೆಯಿಂದ ಇಲ್ಲ, ಬೇರೆ ಕಡೆಯಿಂದ ಮಾಡಿಸಿದ್ವಿ ಸರ್ ನಾವು.
ನೀವು ಅವ್ರ ಹತ್ರ ಆರೋಪ ಮಾಡಿದ್ದೀರಾ?
ನಾವು ಡೈರೆಕ್ಟಾಗಿ ಹೇಳಿಲ್ಲ ಅವ್ರಿಗೆ, ಬೇರೆ ಕಡೆಯಿಂದ ಹೇಳಿಸಿದ್ರು ಆಯಿತು ನಾವು ಯಾರು ಎಂಟ್ರಿ ಆಗಲ್ಲಪ್ಪ ಅಂತ ಹೇಳಿದ್ದಾರೆ ಸರ್.
ಈಗ ಮತ್ತೆ ಬೇರೆ ಎಮ್ ಎಲ್ ಎರ್ ಯಾರು ನೇರವಾಗಿ ಈಗ ಎಂಟ್ರಿ ಆಗಿದ್ರು?
ಸರ್ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ಸರ್ ಅದು. M L A P A ಮಾಡಿದ್ದಾರೆ, ಅವರು ಮಾಡಿದ್ದಾರೆ ಸರ್.
ಈಗ ನಿಮ್ಮ ಆರೋಪ ಅದಲ್ರಿ ಮೇನ್, ನಿಮ್ಮ ಆರೋಪನೇ ಎಮ್ ಎಲ್ ಎರು ಎಂಟ್ರಿ ಆಗ್ಬಾರ್ದು ಅಂತ ಅನ್ನೋದಿದೆ. ಈಗ ಅವರೇ ಮತ್ತೆ ಎಂಟ್ರಿ ಆಗ್ತಾ ಇದಾರೆ, ಅವ್ರ ಪಿ ಎಗಳು ಎಂಟ್ರಿ ಆಗ್ತಾ ಇದಾರೆ ಅಂತಂದ್ರೆ ಹೇಳ್ಬೋದಲ್ಲ.
ಹಂಗಲ್ಲ, ಅದೇ ಅವ್ರ ಹೆಸರು ಹೇಳಕ್ ಇಷ್ಟ ಪಡಲ್ಲಪ್ಪ.
ಇಲ್ಲ ಸರ್, ಇವಾಗ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ಸರ್, ಯಾಕಂದ್ರೆ ನಾವು ಸಾಮಾನ್ಯ ಕಾರ್ಯಕರ್ತರು ಸರ್.
ಹಣದ ಹೊಳೆ ಅರ್ಥ ಕಚ್ಚಾರ ಅನ್ನೋದು ಬಿಟ್ರೆ ಅಷ್ಟೇ.
ಅವ್ರ ಕಡೆಯಿಂದನೇ ಹಣದ ಹೊಳೆ ಹರಿಸ್ತಾ ಇದ್ದಾರೆ.
ನಮಗೆ
ನಿಮ್ಗೆ ಕೇಳ್ತಾರೆ ಅವಾಗ
ಕೇಳ್ತಾರೆ, ಕಂಪಲ್ಸರಿ
ಹೌದು,
ನಮಗೆ ನಮಗೆ ಓಟ್ ಹಾಕ್ರಿ ಅಂತ.
ಕೇಳ್ತಾರೆ.
ನಿಮಗೇನಂತಂದ್ರೆ ಅವರು ಹಣದ ಆಮಿಷಕ್ಕೆ
ಹಾ, ಒಡ್ಡಬಾರ್ದು ಅಷ್ಟೇ, ಮೇನ್
ಹಣದ ಅಂಶ ಕೊಡಬಾರ್ದು ಅಂತ ಸರ್.
ಒಡ್ಡಬಾರ್ದು ಅಷ್ಟೇ,
ಹಾಂ, ಅವ್ರು ಬಂದಿರ
ಮೇನ್ ಪ್ರಾಬ್ಲಮ್.
ಪ್ರಾಮಾಣಿಕವಾಗಿ ಕೇಳಲಿ.
ಅವ್ರು ಬಂದಿರಲ್ಲ ಹಣದ ಅಂಶನೇ ಸರ್ ಬಂದಿರೋದು.
ಹಾ, ಅದು ಅದು ನಿಮ್ದು ಅಜೆಂಡಾ ಅಷ್ಟೇ.
ಅದೇ ಸರ್.
ಅವ್ರು ಬರಬಾರ್ದು ಅಂತ ಹೇಳಂಗಿಲ್ಲ ನೀವು, ಯಾಕಂದ್ರೆ ಬರ್ಬೇಕು, ಯಾಕಂದ್ರೆ ಅವ್ರು ಓಟ್ ಕೇಳಕ್ಕೆ ಐತಾರೆ, ವೋಟಿಂಗ್ ಪವರ್.
ಹಾ ಹಾ, ಅಲ್ಲ, ರಾಜ್ಯದವರು ಬರ್ತಾರ, ರಾಜ್ಯದವರು ಬರ್ತಾರ,
ಹ್ಮ್ ಹ್ಮ್
ಆ ಸ್ಟೇಟ್ನವರು ಬರ್ತಾರೆ ಸರ್, ಡಿಸ್ಟಿಕ್ ಎಲ್ಲರೂ
ಸ್ಟೇಟ್ ಸ್ಟೇಟ್ನವರು ಬರ್ತಾರೆ.
ಹೌದಾ? ಹಾ ಹಾ
ಬರ್ತಾರೆ.
ಒಟ್ಟು ಒಬ್ಬ ವ್ಯಕ್ತಿ ಐದು ಓಟ್ ಹಾಕ್ಬೇಕು
ನಮಗೇನಂದ್ರೆ ಹಣದ ಅಂಶ ಒಡ್ಬಾರ್ದು ಸರ್.
ಅದೇ ಈಗ ಒಬ್ಬ ಒಬ್ಬ ಆಸ್ಪಿರೆಂಟ್ಸ್ ಆರು ಓಟ್ ಹಾಕ್ಬೇಕು.
ಆರು ಓಟ್ ಹಾಕೋದು
ಹಾಕ್ಬೇಕು.
ಆರು ಓಟ್ನಲ್ಲಿ ಜಿಲ್ಲೆಗೆ ಕೂಡ ಒಂದು ಹಾಕ್ಬೇಕು,
ಹಾ, ಜಿಲ್ಲಾಧ್ಯಕ್ಷ.
ಆ ಜಿಲ್ಲೆಗೆ ಒಂದು
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎರಡು ಹಾಕ್ಬೇಕು.
ಹ್ಮ್,
ಜಿಲ್ಲಾ ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಒಂದು, ಡಿಸ್ಟಿಕ್ಕಿಗೆ ಒಂದು, ಸ್ಟೇಟ್ಗೆ ಒಂದು, ಸ್ಟೇಟ್ ಜನರಲ್ ಸೆಕ್ರೆಟರಿ ಒಂದು, ಅಸೆಂಬ್ಲಿಗೆ ಒಂದು, ವಿತ್ ಬ್ಲಾಕ್ ಎರಡು ಮಾಡಿದ್ದಾರೆ ಸರ್.
ಹ್ಮ್ ಹಾ,
ಫಸ್ಟು ಬ್ಲಾಕ್ ಒಂದಿತ್ತು, ಅಸೆಂಬ್ಲಿ ಒಂದಿತ್ತು, ಇವಾಗ ಬ್ಲಾಕ್ ಮಾಡಿದ್ದಾರೆ ಒಂದು.
ಅದೇ ಅದೇ ಈಗ ನಮಗೆ ಅರ್ಥ ಆಯ್ತು. ಅವ್ರು ಬಂದು ಓಟ್ ಕೇಳಕ್ ಏನ್ ತೊಂದರೆ ಇಲ್ಲ, ಆದ್ರೆ ಹಣದ.
ಎರಡು ಬ್ಲಾಕ್ ಒಂದು ಅಸೆಂಬ್ಲಿ ಮಾಡ್ಯಾರ.